ಪುರಾತನ ಇತಿಹಾಸವುಳ್ಳ ಇಂದಾವರ ಸಮೀಪದ ಹುಲಿಗುಂದಿರಾಯನ ಕೆರೆ ಪುನರ್ವಸು ಮಳೆಯಿಂದಾಗಿ ಕೋಡಿಬಿದ್ದ ಹಿನ್ನೆಲೆಯಲ್ಲಿ ಇಂದಾವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ಆಡಳಿತ ಮಂಡಳಿಯು ಕೆರೆಗೆ ಬಾಗಿನ ಸಮರ್ಪಿಸಿ ಜಲಧಾರೆಗೆ ಪೂಜೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಐಡಿ ಚಂದ್ರಶೇಖರ್ ಅವರು, ಸಾವಿರಾರು ಎಕರೆಗೆ ನೀರುಣಿಸುವ ಕೆರೆ ಇದಾಗಿದೆ. ಅನೇಕ ರೈತಾಪಿ ವರ್ಗಕ್ಕೆ ಜೀವನದಿಯಾಗಿ ಕಾಯುತ್ತಿರುವ ಜೊತೆಗೆ ಎಂತಹ ಬರಗಾಲದ ಸ್ಥಿತಿಯಲ್ಲೂ ಕೆರೆ ಬತ್ತದಿರುವುದು ವಿಶೇಷ ಎಂದು ಹೇಳಿದರು.
ಇಂದಾವರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಇಂದಾವರ ಗ್ರಾಮದ ಕಡಲ ಒಡನಾಡಿಯಾದಂಥ ಹುಲಿಗುಂದಿ ರಾಯನ ಕೆರೆ ಸಮೃದ್ಧಿಯಾದ ಮಳೆಯಿಂದ ಸಮೃದ್ಧಿಯಾಗಿ ತುಂಬಿ ಮೈದುಂಬಿ ಹರಿಯುತ್ತಿದೆ. ಈ ದಿನ ಗ್ರಾಮಸ್ಥರ ಪರವಾಗಿ ಮತ್ತು ಇಂದಾವರ ಗ್ರಾಮ ಪಂಚಾಯತಿಯ ಪರವಾಗಿ ರೈತರ ಒಡನಾಡಿ ಮತ್ತು ಕನ್ನಂಬಾಡಿಯಾದಂಥ ಹುಲಿಗುಂದಿ ರಾಯನ ಕೆರೆಗೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರ ಜೊತೆ ಒಗ್ಗೂಡಿ ಬಾಗಿಣನ್ನು ಅರ್ಪಿಸಿದ್ದೇವೆ ಹಾಗೂ ಗ್ರಾಮಸ್ಥರೆಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ.
ಇಂದಾವರ, ನೆಲ್ಲೂರು, ಎರೆಹಳ್ಳಿ, ಕಲ್ಲದೇವರಹಳ್ಳಿ, ಹುಕ್ಕುಂದ ಗ್ರಾಮದ ರೈತರು ತರಕಾರಿ, ಭತ್ತ, ಅಡಿಕೆ ಬೆಳೆಗಳಿಗೆ ಹುಲಿಗುಂದಿರಾಯನ ಕೆರೆ ಆಸರೆಯಾಗಿದೆ. ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಕುಡಿಯುವ ನೀರನ್ನು ಒದಗಿಸಿದೆ. ಪೂರ್ವಜರ ಕಾಲದಲ್ಲಿ ನಿರ್ಮಿಸಿದ ಈ ಕೆರೆಯು ಗ್ರಾಮಸ್ಥರ ಜೀವನ ಸುಧಾರಣೆಗೆ ಸಾಕಷ್ಟು ಕೊಡುಗೆ ನೀಡಿದೆ ಎಂದು ಹೇಳಿದರು.
ಊರಿನ ರೈತರಿಗೆ ಮತ್ತು ಬೆಳೆಗಾರರಿಗೆ ವರ್ಷವಿಡೀ ನೀರು ಕೊಡುವಂಥ ದೊಡ್ಡ ಕೆರೆ ಅಂದರೆ ಹುಲಿಗುಂದಿರಾಯನ ಕೆರೆ. ಇದು ಇಲ್ಲಿವರೆಗೂ ರೈತರನ್ನ ನೋವುಂಟು ಮಾಡಿದಂಥ ಸನ್ನಿವೇಶವೇ ಇಲ್ಲ. ಇಲ್ಲಿವರೆಗೂ ಈ ತುಂಬಿದಂಥ ನಂತರ ರೈತರ ಕಣಜದಲ್ಲಿ ಊಟದ ಬುತ್ತಿ ಇದೆ ಅಂತೇಳಿ ಅರ್ಥ. ಹಾಗಾಗಿ ಇಡೀ 5,000 ಎಕರೆಗೆ ಈ ಹುಲಿಗುಂದಿರಾಯನ ಕೆರೆ ನೀರು ಉಣಿಸ್ತದೆ ಹಾಗೂ ಇಲ್ಲಿಂದ ನಲ್ಲೂರು ಕೆರೆ ಮತ್ತು ಯಗ್ಚಿಹಳ್ಳಕ್ಕೆ ನೀರು ಹೋಗುತ್ತದೆ.
ಸ್ಥಳೀಯ ಕಾಫಿ ತೋಟದ ಮಾಲೀಕರಾದ ನಾಗೇಶ್ ಅವರು ಮಾತನಾಡಿ, ತಾಲೂಕಿನಾದ್ಯಂತ ಈ ಸಾಲಿನಲ್ಲಿ ಪುನರ್ವಸು ಮಳೆಗೆ ಇಂದಾವರ ಕೆರೆ ಕೋಡಿ ಬಿದ್ದಿರುವುದು ಮೊದಲಾಗಿದೆ. ರೈತರ ಬೆಳೆಗಳಿಗೆ ಸಮರ್ಪಕ ನೀರು ಲಭ್ಯವಾಗುವ ಜೊತೆಗೆ ಎರಡು ಚಾನೆಲ್ಗಳ ಮುಖಾಂತರ ಹರಿಯುವ ನೀರು ಉಪ್ಪಳ್ಳಿ ಹಾಗೂ ನೆಲ್ಲೂರು ಮಾರ್ಗದಲ್ಲಿ ಸಾಗಲಿದೆ ಎಂದು ಹೇಳಿದರು.
ಜಮನ್ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಇಲ್ಲಿ ಅನುಕೂಲ ಅದು ಹಲವಾರಷ್ಟು ಅನುಕೂಲ ಇದೆ. ಒಂದಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಏನು DC ಅವರು ಮತ್ತು ಏನಿದು ಪ್ರವಾಸೋದ್ಯಮ ಇಲಾಖೆಯವರು ಮನಸ್ಸು ಮಾಡಿ ಇಲ್ಲಿ ಅಭಿವೃದ್ಧಿಯನ್ನು ಕೆಲಸ ಮಾಡಬೇಕು. ಪಂಚಾಯತಿಯವರು ಇದಕ್ಕೆ ಮಾಡ್ತೀವಿ ಅಂತೇಳಿ ಒಪ್ಪಿಗೆ ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದಷ್ಟು ಇತಿಹಾಸ ಇರುವಂಥ ಈ ಕೆರೆ, ಆ ಇತಿಹಾಸನ ಮತ್ತೆ ನಾವು ಇಲ್ಲಿನ ಎಲ್ಲ ಜನರು ಸೇರಿ ಮಾಡಬೇಕು. ಆ ಮೂಲಕ ಈ ಕೆರೆ ಅಭಿವೃದ್ಧಿ ಆಗ್ತದೆ, ಈ ಒಂದು ಇಂದಾವರಕ್ಕೂ ಒಂದು ಹೆಸರು ಬಂದಂಗೆ ಆಗ್ತದೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಟಾರ್ಟ್ ಮಾಡೋಣ ಸರ್. ಹುಲಿಗುಂದಿ ರಾಯನ ಕೆರೆ ಒಟ್ಟು ವಿಸ್ತೀರ್ಣ 54 ಎಕರೆ ಇದೆ. ಹಾಗೂ ಇದು ಇಂದಾವರ ಗ್ರಾಮ, ಮತ್ತಾವರ ಹಾಗೂ ನಲ್ಲೂರು ಗ್ರಾಮದವರಿಗೆ ಜೀವನದಿ ಅಂತ ಹೇಳ್ಬೋದು. ಇದು ತುಂಬಿದ ನಂತರ ಆಲ್ಮೋಸ್ಟ್ ಬೇಸಿಗೆಯಲ್ಲೂ ಕೂಡ ಉತ್ತಮವಾದ ನೀರಿರುತ್ತೆ. ಇದು ಹುಲಿಗುಂದಿ ರಾಯನ ಕೆರೆ ತುಂಬಿದ ನಂತರ ತಾವರೆಕೆರೆ ಮತ್ತು ಬೇಲೂರು ಡ್ಯಾಮು, ಬೇಲೂರು ಡ್ಯಾಮಿನ ಮುಖಾಂತರ ಕಾವೇರಿ ನದಿ ಕೂಡ ಸೇರ್ಪಡೆ ಆಗ್ತದೆ. ಇದರಿಂದ ತುಂಬ ರೈತರಿಗೆ ಅನುಕೂಲ ಆಗುತ್ತೆ. ಈವನ್ ಬೇಸಿಗೆಯಲ್ಲೂ ಕೂಡ ಉತ್ತಮವಾದ ಬೆಳೆ ಬೆಳಿಬೋದು. ತುಂಬ ಅನುಕೂಲಕರವಾಗಿದೆ.
ಎಕರೆಗೆ ನೀರಾವರಿ. ಇದು ನಲ್ಲೂರು ಕೆರೆ ಹಾಗೂ ತಾವರೆಕೆರೆಗೆ ಬಿದ್ದು ಹೆಚ್ಚಿನ
ಇದು ಹುಲಿಗುಂದರಾಯನ ಕೆರೆ ಇಂದಾವರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಇದು ಆಗಾಗಲೇ ಸಾಕಷ್ಟು ನೀರು ತುಂಬಿದೆ. ಸರಾಸರಿ ಹೋಲಿಸಿದ್ರೆ ಈ ಸರಿ ನೀರು ಬೇಗ ಕೋಡಿ ಬಿದ್ದಿರೋದ್ರಿಂದ ಎಲ್ಲರಿಗೂ ಖುಷಿ ತಂದಿದೆ. ತುಂಬ ರೈತರಿಗೂ ಹಸನ್ಮುಖವಾಗಿ ಕಾಣ್ತಾ ಇದೆ. ಹಾಗೂ ಇದನ್ನು ಸ್ವಲ್ಪ ಪ್ರವಾಸೋದ್ಯಮದವರು ಹಾಗೂ DCಗಳು ಸೇರಿ ನಮ್ಮ ಇದೊಂದು ಅಭಿವೃದ್ಧಿ ಮಾಡಿ ಒಳ್ಳೆ ಚೆನ್ನಾಗಿ ಕಾಣುವಂತೆ ಮಾಡಬೇಕು. ಹಾಗೂ ಪ್ರವಾಸೋದ್ಯಮಕ್ಕೂ ಒಳ್ಳೆಯದಾಗುತ್ತೆ, ನಮ್ಮ ಊರಿಗೂ ಒಂದು ಹೆಸರು ಬರುತ್ತೆ.
ಸುತ್ತಮುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರುವ ಕೆರೆಗೆ ಪ್ರವಾಸಿಗರು ಆಗಮಿಸಿ ಫೋಟೋ ಕ್ಲಿಕ್ಕಿಸುವ ಆಕರ್ಷಿತ ತಾಣವಾಗಿದೆ. ಸುತ್ತಲೂ ಹಬ್ಬಿಕೊಂಡಿರುವ ಕಾಫಿ ತೋಟಗಳು ಕೆರೆಯ ಸೊಬಗನ್ನು ಇನ್ನಷ್ಟು ಹೆಚ್ಚಿಸಿ ನೋಡುಗರ ಕಣ್ಮನ ಸೆಳೆಯುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಕೆಂಚಯ್ಯ, ಜ್ಯೋತಿ ಯೋಗೇಶ್, ನೇತ್ರಾವತಿ, ಗ್ರಾಮಸ್ಥರಾದ IV Chetan, IE Swamy, IK Nagesh, PDO Suraya Banu, ಕಾರ್ಯದರ್ಶಿ ಶೇಖರ್, ಬಿಲ್ ಕಲೆಕ್ಟರ್ ಉಮೇಶ್ ಮತ್ತಿತರರು ಹಾಜರಿದ್ದರು.